ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಸಿಂಧನೂರು ಹಸು ಸಂತೆಯಲ್ಲಿ ಬಂದಿದ್ದೇನೆ. ಇವತ್ತಿನ ಸಂತೆಯಲ್ಲಿ ಹಸುಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಸ್ತೀನಿ ಫ್ರೆಂಡ್ಸ್. ಈ ಸಿಂಧನೂರಲ್ಲಿ ಪ್ರತಿ ಮಂಗಳವಾರ ಹಸು ಮತ್ತು ಎತ್ತುಗಳ ಸಂತೆ ಆಗುತ್ತೆ. ಈ ವಿಡಿಯೋದಲ್ಲಿ ನಿಮಗೆ ಸಪ್ರೇಟಾಗಿ ಹಸು ಮತ್ತು ಎಮ್ಮೆಗಳ ವಿಡಿಯೋ ವಿವರವಾಗಿ ತಿಳಿಸ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಇದು ಸಿಂಧನೂರು ಸಂತೆ ರಾಯಚೂರು ಜಿಲ್ಲೆಯಲ್ಲಿ ಬರುತ್ತೆ ಫ್ರೆಂಡ್ಸ್. ಇಲ್ಲೊಂದು ಹಸು ಇದೆ, ನಿಮಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಈ ಅಣ್ಣವರು ನಮ್ಮ ಚಾನಲ್ನಲ್ಲಿ ವಿಡಿಯೋ ನೋಡಿ ಇಲ್ಲಿ ಸಿಂಧನೂರು ಸಂತೆಯಲ್ಲಿ ಬಂದು ಒಂದು ಹಸು ತಗೊಂಡಿರಂತೆ ಹೇಳ್ತಾ ಇದ್ರು. ನನಗೆ ಪರಿಚಯ ಹಿಡಿದು ಮಾತಾಡಿಸಿದ್ರು, ನನಗೆ ಭಾಳ ತುಂಬ ಖುಷಿ ಆಯಿತು. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಎಲ್ಲ ರೆಡ್ಡಿ,
ಎಲ್ಲ ರೆಡಿ. ಯಾವ್ರಣ್ಣ ನಿಮ್ಮದು?
ಎಮ್ಮೆನೂರು.
ಓಕೆ, ಇಲ್ಲಿ ಸಿಂಧನೂರು ಸಂತೆ ಇದು ಹಸು ತಗೊಂಡಿರಣ್ಣ?
ಇವತ್ತು ತಗೊಂಡು ಇದು
ಇವು ಇವತ್ತು ತಗೊಂಡಿರಾ? ಎಷ್ಟಕ್ಕೆ ತಗೊಂಡಿರಣ್ಣ ಇದು?
ಐವತ್ತೈದು ಸಾವಿರ.
ಐವತ್ತೈದು ಸಾವಿರ.
ಹೌದು.
ಇದು ಕರು ಇದ್ರದೇ ಅಣ್ಣ?
ಕರ ಕರ ಕಡೆದು.
ಕರ ಇದರದೇನಾ?
ಹಾ, ಎಣಗಾರ.
ಓಕೆ, ಸಾರಿ, ಇದು ಕರ ಎಣ್ಗಾರ ಐತೆ ಅಣ್ಣ ಇದು?
ಹಾ, ಎಣಗಾರ.
ಓಕೆ, ಎಣ್ಗಾರ ಇದೆ ಇದ್ರದ್ದು. ಅಣ್ಣವರು ನನ್ನ ವಿಡಿಯೋದಿಂದ ಈಗ ನನ್ನ ಚಾನಲ್ ಕಡೆಯಿಂದ ಇಲ್ಲಿ ಬಂದು ಹಸು ತಗೊಂಡಿದ್ದಾರೆ ಸಿಂಧನೂರು ಸಂತೆಯಲ್ಲಿ. ನಿಮಗೆಲ್ಲ ವಿಡಿಯೋದಾಗ ವಿವರವಾಗಿ ತೋರಿಸ್ತಾ ಇದ್ದೀನಿ. ಈ ತರ ಇದೆ ಹಸು, ಹಾಲು ಕೂಡ ಈ ತರ ಇದೆ. ಹಾ, ಎಷ್ಟು ಲೀಟರ್ ಇದೆ ಹಾಲು ಇದ್ರದ್ದು?
ಇದು ಐದಾರು ಎಂಟು ಒಂಬತ್ತು ಕೊಡ್ತೈತೆ. ನಾನು ಐದಾರು ಗ್ಯಾರಂಟಿ ಕೊಟ್ಟೆ.
ಐದು ಆರು ಗ್ಯಾರಂಟಿ ಕೊಟ್ಟಿರಾ? ಓಕೆ, ಪರವಾಗಿಲ್ಲ. ಐದು ಆರು ಅಂತ ಗ್ಯಾರಂಟಿ ಹೇಳ್ತಿದ್ದಾರೆ. ಅಂದ್ರೆ ಒಂದ್ ಒಂದ್ ದಿವ್ಸಕ್ಕೆ ಹನ್ನೊಂದು ಲೀಟರ್ ಬರುತ್ತೆ. ಹನ್ನೊಂದು ಲೀಟರ್ ಒಂದ್ ದಿವಸದಲ್ಲಿ ಹಾಲು ಕೊಡುತ್ತೆ ಇದು ಹಸು. ಇದು ಏನ್ ತಳಿ ಅಣ್ಣ ಹಸು? ಏನ್ ತಳಿ ಇದು? H F.
H F H F
H F ಹಸು ಅಂತೆ. ನಮಸ್ಕಾರ ಸರ್.
ನಮಸ್ಕಾರ ರೀ.
ಸರ್ ಸರ್ ನನ್ನ ವಿಡಿಯೋ ಎಲ್ಲ ನೀವು ನೋಡ್ತಾ ಇದ್ದೀರ ಅಂತ ಆಯ್ತು.
ಆ ನಿನ್ನೆ ನೋಡಿದ್ವಿ ನೀವು ಯೂಟ್ಯೂಬ್ನಾಗ, ಅದಕ್ಕೆ ಇವತ್ತು ಈ ಚಿನ್ನೂರು ಸಂತೆ ಬಂದೀವಿ.
ಹಾಂ ಸರ್, ಹಾಂ ಸರ್,
ಹಂಗ ನಮ್ಗಾದ್ರೆ ತುಟ್ಟ ಅಂತ ಕಾಣಿಸ್ತೈತೆ. ಇಲ್ಲಿ ಬಜಾರ್ದಾಗ ನಾವು ಸಾಹುಕಾರರು ಇನ್ನ ನಿಮ್ ಸೋಬಿ ಮೂರ್ ಸಾವಿರ ಬಿಟ್ಟು ಕೊಟ್ಟೆನಂತನ, ಮತ್ತೆ ನಮ್ಗೆ ಹಾಲು ಕೊಟ್ರೆ ಸಾಕು.
ಹಾಂ ಹಾಂ ಹಾಂ, ಹೌದು ಹೌದು ಸರ್.
ಮತ್ತೆ ಇನ್ನೊಂದ್ ಸಂತೆ ಕೂಡ ಬರೋದು, ಬರೋ ವಾರಕ್ಕಾಗ್ಲಿ.
Okay sir, thank you sir.
ಆಯ್ತು ರೀ.
ವಿಡಿಯೋ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಸಿಂಧನೂರು ಸಂತೆಯಲ್ಲಿ ಈ ಥರ ಹಸುಗಳೆಲ್ಲ ಬಂದಿರುತ್ತೆ. ನಿಮಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಎಲ್ಲ ಎಚ್ ಎಫ್ ಹಸುಗಳಿದು ತೋರಿಸ್ತಾ ಇದ್ದೀನಿ. ಈ ಥರ ಹಸುಗಳೆಲ್ಲ ಬಂದಿರುತ್ತೆ. ಅಂದರೆ ಇದೆಲ್ಲ ವ್ಯಾಪಾರದವರು ಹಸುಗಳಿದು ಫ್ರೆಂಡ್ಸ್. ಇಲ್ಲಿ ಒಂದು ನಾಲ್ಕು ಹಸು ಇದೆ, ಏನು ಹೇಳ್ತಾರೆ ಕೇಳೋಣ. ಇವರು ವ್ಯಾಪಾರ ಮಾಡ್ತಾರೆ ಅಂತ ಅಣ್ಣವರು ತೋರಿಸ್ತಾ ಇದ್ದೀನಿ. ಇದೇನು ಹೇಳ್ತೀರಣ್ಣ ಹಸು?
ಐವತ್ತೈದು ಹೇಳ್ತೀವ್ರಿ.
ಇದು ಇದಣ್ಣ ಮಲ್ಗೊಂದು
ಇದು ಅರವತ್ತೈದು ಐದು.
ಅರವತ್ತು ಅರವತ್ತೈದು ಸಾವಿರ. ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ಮೂರನೇದ್ರಿ ಹೊಟ್ಟೆ ಕುಡಿಸ್ಕೆ.
ಮೂರನೇದು ಹೊಟ್ಟಿ ಕೂಡಿಸಿ. ಇನ್ನು ಎಷ್ಟು ದಿವಸ ಹೋಗ್ಬೋದು ಅಣ್ಣ ಇದು?
ಇನ್ನ ಎಂಟು ದಿವಸ ಹೋಗ್ತೈತ್ರಿ.
ಎಂಟು ದಿವಸ ಹೋಗ್ತದಾ? ಓಕೆ, ಎಷ್ಟಾದ್ರೂ ಬಿಡ್ತೀಯ ಅಣ್ಣ ಅದು ಫೈನಲ್?
ಫೈನಲ್ ಐವತ್ತೈದು ಬಂದು.
ಐವತ್ತೈದು. ಓಕೆ, ಇದು ಇ ಎಸ್ ಅಣ್ಣ?
ಇದು ಇಲಕಾಗಿತ್ತು. ಇದು ಇದು ಫೈನಲ್ ನಲ್ವತ್ತೈದು
ಇದು ಇದು ಹೇಳೋದು ಹೇಳೋದು ರೇಟ್?
ಹೇಳುದು ಇನ್ನ ಒಂದು ವಾರ ರೀ ಟೈಮ್.
ಓಕೆ, ಇನ್ನೂ ಒಂದು ವಾರ ಹೋಗುತ್ತೆ ಅಂತೀರಾ? ಫೈನಲ್ ಏನಂತೀರಾ ರೇಟ್?
ನಲ್ವತ್ತೈದು ಫೈನಲ್.
ನಲವತ್ತೈದು ಸಾವಿರ ಫೈನಲ್. ಓಕೆ, ನಲವತ್ತೈದು ಸಾವಿರ ಫೈನಲ್ ಅಂತಾರೆ ಅಣ್ಣ. ಹಾಲು ಎಷ್ಟೈತಿ ಇದ್ರದ್ದು?
ಅದಕ್ಕ ಒಂದ್ ದಿವ್ಸಕ್ಕೆ ಇಪ್ಪತ್ತು ರೀ.
ಒಂದ್ ದಿವ್ಸಕ್ಕೆ ಇಪ್ಪತ್ತಿಗೆ ಹತ್ತು ಲೀಟ್ರ್.
ಹಾ
ಓಕೆ, ಒನ್ ಟೈಮಿಗೆ ಹತ್ತು ಲೀಟ್ರ್ ಅಂತಾರೆ. ಬೆಳಿಗ್ಗೆ ಸಾಯಂಕಾಲ ಸೇರಿ ಇಪ್ಪತ್ತು ಲೀಟ್ರ್. ಹಾ, ಬೆಳಿಗ್ಗೆ ಸಾಯಂಕಾಲ ಸೇರಿ ಇಪ್ಪತ್ತು ಲೀಟ್ರ್ ಬರುತ್ತಾ?
ಹಾ ಇಪ್ಪತ್ತು ಲೀಟ್ರ್. ಹಾ
ಓಕೆ, ಬೆಳಿಗ್ಗೆ ಸಾಯಂಕಾಲ ಸೇರಿ ಇಪ್ಪತ್ತು ಲೀಟರ್ ಅಂತಾರೆ. ನಲವತ್ತು ಫೈನಲ್ ಎಷ್ಟಂದ್ರ?
ನಲ್ವತ್ತೈದು.
ನಲವತ್ತೈದು ಆದ್ರೆ ಫೈನಲ್ ಬಿಡ್ತೀರಾ? ಓಕೆ, ಈ ಹಸು ನಲವತ್ತೈದು ಆದ್ರೆ ಫೈನಲ್ ಬಿಡ್ತಾರಂತೆ. ಇದಣ್ಣ
ಇದಕ್ಕೆ ಐವತ್ತೈದು ರೀ.
ಐವತ್ತೈದು. ಎಷ್ಟನೇ ಸುಲಿಂದ ಇದು?
ಇದು ಹೊಟ್ಟಿ ಗುಡ್ಸ್ ಮೂರನೇದು ರೀ.
ಹೊಟ್ಟಿಗೂಡಿಸಿ ಮೂರನೇದು. ಈಗ ಗೊಬ್ಬದ ಅಣ್ಣ ಮತ್ತೆ ಎಷ್ಟು ದಿವಸ ಹೋಗ್ಬೋದು ಇದು?
ಹಾ ಇದು ಒಂದು ವಾರ ರೀ.
ಇದು ಒಂದು ವಾರ. ಹಾಲಿಗೆ ಹೆಂಗೈತಣ್ಣ?
ಹಾಲಿಗ ಹದಿನೈದು ಹದಿನಾರು ರೀ. ಒಂದ್ ದಿವ್ಸಕ್ಕೆ ಹದಿನಾರು.
ಹದಿನೈದು ಹದಿನಾರು ಟೋಟಲ್.
ಹಾ
ಬೆಳಿಗ್ಗೆ ಸಾಯಂಕಾಲ ಸೇರಿ ಹದಿನೈದು ಹದಿನಾರು ಲೀಟರ್ ಬರುತ್ತೆ. ಅಂದ್ರೆ ಒಂದ್ ಟೈಮಿಗೆ ಏಳು ಏಳುವರೆ ಲೀಟರ್ ಬರ್ತದ. ಓಕೆ, ಫೈನಲ್ ಎಷ್ಟಾದ್ರೂ ಬಿಡ್ತೀರಣ್ಣ ಹಸುದು?
ಇದು ಫೈನಲ್ ನಲ್ವತ್ತು ನಲ್ವತ್ತು.
ನಲ್ವತ್ತು. ಓಕೆ, ನಲ್ವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಏಳರಿಂದ ಎಂಟು ಲೀಟರ್ ಹಾಲು ಬೆಳಿಗ್ಗೆ ಒಂದ್ ಟೈಮಿಗೆ ಏಳರಿಂದ ಎಂಟು ಲೀಟರ್ ಹಾಲು ಬರುತ್ತೆ. ಟೋಟಲ್ ಎರಡು ಟೈಮ್ ಸೇರಿ ಹದಿನೈದು ಲೀಟರ್ ವರೆಗೆ ಹೇಳ್ತಾ ಇದಾರೆ ಅಂದಾಜು. ಚೂರು ಹೆಚ್ಚು ಕಮ್ಮಿ ಆಗ್ಬೋದು. ಇದಣ್ಣ
ಇದಕ್ಕೆ ಮೂವತ್ತೈದು ರೀ.
ಮೂವತ್ತೈದು. ಇದೇನ ಕರ ಆಯ್ತಾ ಅಣ್ಣ ಇದ್ರ? ಈ ಕರ ಇದ್ರದೇನಾ?
ಹಾ
ಓಕೆ, ಈ ಕರು ಇದ್ರದೇ. ಎಷ್ಟನೇ ಸೂಲಿಂದ ಅಣ್ಣ ಇದು ಕರ ಹಾಕಿರೋದು?
ಇದು ಎರಡನೇದು ರೀ.
ಎರಡನೇದು, ಈಗ ಸೆಕೆಂಡ್. ಓಕೆ, ಸೆಕೆಂಡ್ ಟೈಮ್ ಇದು ಕರ ಕೊಟ್ಟಿರೋದು. ಎಷ್ಟು ದಿವಸ ಆಯ್ತಣ್ಣ ಕರ ಹಾಕಿದ್ದು?
ಇದು ಒಂದು ಹದಿನೈದು ದಿವಸ ಆತ್ರಿ.
ಇದು ಹದಿನೈದು ದಿವಸ ಆಯ್ತಾ?
ಹಾ
ಓಕೆ, ಇದಕ್ಕೇನು ಹೇಳಿ ಹಸುಗೆ?
ಮೂವತ್ತೈದು.
ಮೂವತ್ತೈದು. ಹಾಲು ಎಷ್ಟೈತಣ್ಣ ಇದ್ರದ್ದು?
ಹಾಲು ಆರು ಐತ್ರಿ.
ಆರು ಆರು ಲೀಟ್ರ್.
ಆರು ಲೀಟ್ರ್
ಬೆಳಗ್ಗೆ ಸಾಯಂಕಾಲ ಸೇರಿ ಆರು ಲೀಟ್ರ್.
ಆರು ಲೀಟ್ರ್
ಅಂದ್ರೆ ಬೆಳಗ್ಗೆ ಮೂರು ಸಾಯಂಕಾಲ ಮೂರು. ಓಕೆ, ಬೆಳಗ್ಗೆ ಮೂರು ಸಾಯಂಕಾಲ ಮೂರು ಹಾಲು ಇರುತ್ತೆ ಇದ್ರದ್ದು. ಎಷ್ಟು ಬಿಡ್ತೀರಣ್ಣ ಫೈನಲ್ ಇದು?
ಫೈನಲ್ ಮೂವತ್ತು.
ಮೂವತ್ತು. ಮೂವತ್ತು ಸಾವಿರ ಬಂದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇಷ್ಟೆಲ್ಲ ಹಸುಗಳು ತೋರಿಸಿದ್ದಾರೆ ಅಣ್ಣವರು. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಸಮೀರ್, ಬಿಜಾಪುರ್.
ಸಮೀರ್. ಯಾವ್ರು? ಬಿಜಾಪುರ್. ಓಕೆ, ಇಲ್ಲಿ ಪ್ರತಿ ಸಂತೆ ಬರ್ತೀರಾ ನೀವು ಸಿನ್ನೂರಲ್ಲಿ?
ಹಾ ವಾರ.
ಓಕೆ, ಹಾ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Seven zero seven zero one nine five double zero seven nine zero.
Okay, ಈ ತರ ಹಸುಗಳು ಏನಾದ್ರು ಬೇಕಾದ್ರೆ ಇವರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇವ್ರು ಹಸುಗಳು ವ್ಯಾಪಾರ ಮಾಡ್ತಾರೆ. ಫ್ರೆಂಡ್ಸ್, ಇಲ್ಲಿ ಒಂದು ಹಸು ಇದೆ, ನಿಮ್ಗೆಲ್ಲ ವಿಡಿಯೋ ಇದ್ದೀನಿ. ಅದು ಕರು ಅದ್ರದ್ದೇ ಅಣ್ಣ?
ಹೌದು,
ಕರು ಕೂಡ ಜೊತೆಯಲ್ಲಿದೆ. ರೈತರ ಹಸು ಇದು. ಇಲ್ಲಿ ಸಿನ್ನೂರು ಸಂತೆಯಲ್ಲಿ ತಂದಿದ್ದಾರೆ ನಮ್ಮ ರೈತರು. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರಣ್ಣ?
ಪ್ರಕಾಶ್.
ಪ್ರಕಾಶ್ ಅಣ್ಣ, ನೀವು ರೈತರ?
ರೈತರು.
ಓಕೆ, ಏನ್ ಹೇಳ್ತಾರಣ್ಣ ಹಸಿದು?
ಹಸು ನೋಡ್ರಿ, ಐವತ್ ಸಾವಿರ ರೂಪಾಯಿ ಹೇಳ್ತೀವಿ ನೋಡ್ರಿ.
ಐವತ್ ಸಾವಿರ ಹೇಳ್ತಾ ಇದ್ದೀರಾ. ಎಷ್ಟನೇ ಸೂಲಿಂದ ಅಣ್ಣ ಈ ಕರ ಕೊಟ್ಟಿರೋದು ಇದು?
ಇದು ಮೂರನೇದ್ ಇರ್ಬೇಕ್ರಿ.
ಮೂರನೇದ್ರಿ. ಓಕೆ, ಮೂರನೇ ಸೂಲಿಂದ ಹಸು ಅಂತ ಇದು. ಹಾಲು ಎಷ್ಟೈತಣ್ಣ ಇದ್ರದ್ದು?
ಇದು ನೋಡ್ರಿ, ಮುಂಜಾನೆ ನಾಲ್ಕು, ಸಾಯಂಕಾಲ ನಾಲ್ಕು ಕೊಡ್ತದ ನೋಡ್ರಿ.
ಮುಂಜಾನೆ ನಾಲ್ಕು, ಸಾಯಂಕಾಲ ನಾಲ್ಕಾ? ಓಕೆ, ಬೆಳಗ್ಗೆ ನಾಲ್ಕು, ಸಾಯಂಕಾಲ ನಾಲ್ಕು, ಎಂಟು ಲೀಟರ್ ಹಾಲು ಇರುತ್ತೆ.
ನಾವಿನ್ನ ಅಂತ ಪರಿ ಮೇಸದಿಲ್ರಿ.
ಹಾ ಹಾ ಎಂಟು ಲೀಟರ್ ಅಂದಾಜು ಹೇಳ್ತಾ ಇದ್ದೀರಾ?
ಹೇಳ್ತೀವ್ರಿ.
ಓಕೆ ಅಣ್ಣ, ಎಷ್ಟಾದ್ರೂ ಫೈನಲ್ ಬಿಡ್ತೀರಾ ಈ ಹಸು?
ಹೇಳ್ತಾವ ನಲ್ವತ್ತಂತ್ರ ಬಿಡ್ತೀವಿ ನೋಡ್ರಿ.
ನಲ್ವತ್ತು ಸಾವಿರ ಬಂದ್ರೆ ಬಿಡ್ತೀರಾ? ನಲ್ವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಜೊತೆಯಲ್ಲಿ ಕರು ಕೂಡ ಇದೆ. ಇದು ಕರು ಎಷ್ಟು ದಿವಸ ಆಯ್ತಣ್ಣ ಹಾಕಿ?
ಒಂದ್ ವಾರ ಹದಿನೈದು ದಿನ.
ಫೈನಲ್ ನಲ್ವತ್ತು ಬಂದ್ರೆ ನಲ್ವತ್ತು ಸಾವಿರ ಆದ್ರೆ ಬಿಡ್ತೀರಾ?
ನಲ್ವತ್ತು ಬಿಡ್ತೀವಿ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
Eight seven double two eight two double eight double three
Eight seven double two eight two double eight double double three.
double.
ನಿಮ್ಮ ಹೆಸರಣ್ಣ?
Prakash.
Prakash. ಯಾವ್ರಣ್ಣ ನಿಮ್ದು?
Shaktinagar.
Shaktinagar, Raichur ಹತ್ರನಾ?
ಹಾ, ರಾಯಚೂರ್ ಹತ್ರ.
ಫ್ರೆಂಡ್ಸ್, ಸಿಂಧನೂರು ಹಸುಗಳ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಹಸು ಕರ ಇದೆ. ಇನ್ನು ಕರ ಐತಲ್ಲ ಅಣ್ಣ ಇದು?
ಕರ ಇಲ್ಲ, ಕರ ಅದು ಎರಡಲ್ಲ ಐತಿ ಕರ.
ಹ್ಮ್ ಎರಡಲ್ಲಿನ ಕರನಾ?
ಹಾ, ಇನ್ನ ಕಟ್ಕೊಂಡಿಲ್ಲ.
ಓಕೆ, ಎರಡಲ್ಲಿನ ಕರು ಇದು. ಇದೇನ್ ಜರ್ಸಿಯಾಗಿ ಬರ್ತದ ಕ್ರಾಸ್?
ಹಾ, ಒಂಗಲ್ ಒಂಗಲ್ನಾಗ ಬರುತ್ತೆ.
ಒಂಗಲ್ ಅಂತಾರ ಈ ತಳಿ ಒಂಗಲ್ ತಳಿ ಅಂತೆ.
ಒಂಗಲ್ ಒಂಗಲ್. ಹಾ, ಒಂಗಲ್ ತಳಿ.
ಈಗ ಎಷ್ಟು ತಿಂಗಳ, ಎಷ್ಟು ವರ್ಷ? ಒಂದ್ ವರ್ಷದ ಅದ, ಎರಡು ವರ್ಷದ ಅದ ಇದು?
ಈಗ ಎರಡು ವರ್ಷದ ಐತಿ.
ಎರಡು ವರ್ಷದ ಐತೆ. ಓಕೆ, ಇನ್ನ ಕಡಿಯಬೇಕಾದ್ರೆ ಒಂದು ಆರು ತಿಂಗಳು ಏಳು ತಿಂಗಳು ಹೋಗುತ್ತಾ?
ಹಾ, ಈ ತಂಡಿ ಕಟ್ಕೊಂತೈತಿ.
ಓಕೆ, ರೇಟ್ ಏನ್ ಹೇಳ್ತೀರಣ್ಣ?
ಎರಡಲ್ಲಿ ಐತಿ, ಎರಡಲ್ಲಿ. ರೇಟ್ ಹದಿನೆಂಟು ಸಾವಿರ ಹೇಳಿ.
ಹದಿನೆಂಟು ಸಾವಿರ.
ಹದಿನೆಂಟು ಸಾವಿರ
ಓಕೆ, ರೈತರ ಹಸು ಇದು, ಹದಿನೆಂಟು ಸಾವಿರ ಹೇಳ್ತಾರೆ. ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಫೈನಲ್ ಹದಿನೈದು ಆದ್ರೆ ಬಿಡ್ತೀವಿ.
ಹದಿನೈದು ಸಾವಿರ ಬಂದ್ರೆ ಬಿಡ್ತೀರಾ? ಓಕೆ, ಹದಿನೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ ನಿಮ್ಮ ಹೆಸರು ಏನಂದ್ರ?
ಬಸವರಾಜ್ ಅಂತ, ಗಂಗಾವತಿ.
ಬಸವರಾಜ್. ಯಾವ್ರು? ಗಂಗಾವತಿ. ನೀವು ರೈತರಂದ್ರಲ್ಲ?
ಹಾ, ರೈಟ್.
ಓಕೆ, ಫೈನಲ್ ಹದಿನೈದು ಆದ್ರೆ ಬಿಡ್ತೀರಾ ಅಣ್ಣ?
ಹಾ, ಹದಿನೈದು ಆದ್ರೆ ಬಿಡಿ.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Double nine seven two nine zero eight four one five.
Double nine seven two nine zero eight four one five. Friends, ಇಲ್ಲಿ ಒಂದು ಹಸು ಇದೆ. ಇದು ಜವಾರಿ ಹಸುನಾ?
ಜವಾರಿ ಜವಾರಿ.
ಜವಾರಿ ಹಸು. ಓಕೆ, ರೈತರ ಅಣ್ಣ ನೀವು?
ರೈತರು.
ರೈತರ ಹಸು ಇದು ಜವಾರಿ. ನಿಮ್ಗೆಲ್ಲ ವಿಡಿಯೋದಾಗ ವಿವರವಾಗಿ ತೋರಿಸ್ತಾ ಇದೀನಿ. ಈಗ ಗೊಬ್ಬರ ಅಣ್ಣ ಇದು?
ಹಾ, ಇಲ್ಲೇ ಆಗೈತಿ.
ಇಲ್ಲಿ ಆಗೈತೆ. ಎಷ್ಟು ದಿವಸ ಹೋಗ್ಬೋದು ಅಣ್ಣ ಇದು?
ಹದಿನೈದು ಸೋತ್ ನೋಡು.
ಇನ್ನೊಂದು ಹದಿನೈದು ದಿವಸ.
ಹಾ,
ಓಕೆ, ಇನ್ನೊಂದು ಹದಿನೈದು ದಿವಸ ಹೋಗುತ್ತೆ ಅಂತಾರೆ. ಈ ತರ ಇದೆ ಹಸು. ಅಣ್ಣ ನಲವತ್ತೈದು ಸಾವಿರ ಹೇಳ್ತಾ ಇದೀರಾ.
ನಲವತ್ತೈದು.
ಇನ್ನೊಂದು ಹದಿನೈದು ದಿವಸ ಹೋಗುತ್ತೆ ಅಂತೀರಾ?
ಹಾ, ಹದಿನೈದು ಸಾವಿರ.
ಇದು ತಗೊಂಡ್.
ಅಣ್ಣ ಹಾಲಿಗೆ ಹೆಂಗೈತೆ ಅಣ್ಣ ಇದು?
ನಾಲ್ಕು ಲೀಟ್ರ್ ನಮ್ದು ನಂಬ್ತೀರಾ ನೀವು?
ಎಷ್ಟು ಹೇಳ್ತೀರಾ ರೇಟ್?
ನಲವತ್ತೈದು ಸಾವಿರ.
ನಲವತ್ತೈದು. ಅಣ್ಣ ಬಿಡೋದು ಫೈನಲ್ ನಲವತ್ತು ಸಾವಿರ ಆದ್ರೆ ಬಿಡ್ತೀರಾ?
ನಲವತ್ತು ಸಾವಿರ.
ಓಕೆ. ಹಾಲು ಎಷ್ಟೈತೆ ಅಂದ್ರೆ ಅಣ್ಣ?
ಮೂರು ಲೀಟ್ರ್ ತಗೊಳ್ರಿ.
ಮೂರ್ ಲೀಟರ್ ಬೆಳಿಗ್ಗೆ ಸಾಯಂಕಾಲ ಅಂದ್ರೆ ಆರು ಲೀಟರ್ ಬರ್ತದ, ಹೆಚ್ಚ ಕಮ್ಮಿ ಬರ್ಬೋದು.
ಹಾಂ.
ಓಕೆ ಅಣ್ಣ, ನಿಮ್ಮ ಹೆಸರು ಏನಂದ್ರ?
ಶಿವನಗೌಡ.
ಶಿವನಗೌಡ. ಯಾವ್ರು?
ಬಳಗನವ್ರು.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
ಮೊಬೈಲ್
Seven double three seven double six double one six eight.
Seven double three seven double six Double one six eight. Friends, ಇಲ್ಲಿ ಒಂದು ಜವಾರಿ ಹಸು ಇದೆ. ನಮ್ಮ ರೈತರ ಅಣ್ಣ ನೀವು?
ಹಾಂ, ರೈತರು.
ರೈತರಂತೆ, ರೈತರ ಹಸು ಇದು. ತೋರಿಸ್ತಾ ಇದ್ದೀನಿ ನಿಮ್ಗೆ. ಈ ತರ ಇದೆ ಹಸು, ಚೆನ್ನಾಗಿದೆ. ಆಯ್ತು, ಗೊಬ್ಬರ ಅಣ್ಣ ಮತ್ತೆ?
ಹಾಂ, ಗೊಬ್ಬ ಅದ.
ಎಷ್ಟು ದಿವಸ ಹೋಗ್ಬೋದಣ್ಣ ಇನ್ನು?
ಇನ್ನ ಎರಡು ದಿವಸ, ಎಂಟು
ಎಂಟು ದಿವಸ ಹೋಗ್ತದ ಅಂತೀರಾ?
ಎಂಟು ದಿವಸ ಒಳಗೆ ಬರುತ್ತೆ.
ಹಾಲಿಗೆ ಹೆಂಗೈತೆ ಅಣ್ಣ?
ಹಾಂ, ಹಾಲಿಗೆ ಬೇಸಿರ್ತದ.
ಹಾಲಿಗೆ ಬೇಸೈತೆ. ಅಂದಾಜು ಒಂದ್ ಎರಡ್ ಲೀಟರ್ ಕೊಡ್ತಾ? ಎರಡ್ ಮೂರ್ ಲೀಟ್ರ?
ಎರಡು ಮೂರು ಲೀಟ್ರ್ ಕೊಡ, ಎರಡು ಲೀಟ್ರ್ ಕೊಡ್ತದ.
ಎರಡ್ ಲೀಟರ್ ಕೊಡುತ್ತೆ.
ಮೂರ್ ನಾಲ್ಕು ಲೀಟ್ರ್ ಕೊಡವಲ್ಲ ಇವು ಜವಾರಿ ದನಗಳು.
ಹೌದೌದು, ಎರಡ್ ಲೀಟರ್ ಕೊಡುತ್ತೆ. ಓಕೆ, ಏನ್ ಹೇಳ್ತಾರಣ್ಣ?
ಇಪ್ಪತ್ತೆಂಟು ಹೇಳಿ.
ಇಪ್ಪತ್ತೆಂಟು ಇಪ್ಪತ್ತೆಂಟು ಸಾವಿರ ಹೇಳ್ತಾರೆ ಅಣ್ಣ. ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಫೈನಲ್ ಅವ್ರು ಕೇಳ್ಬೇಕು, ನಾವು ಹೇಳಿದ್ರಿ ಹೆಂಗ್?
ಇಲ್ಲ, ಒಂದು ಅಂದಾಜು
ಏಯ್, ಅಂಜಾದ ಐದು ಆರಕ್ಕೆ ಬಿಡ್ತೀವಿ.
ಇಪ್ಪತ್ತೈದು.
ಹಾಂ,
ಓಕೆ, ಇಪ್ಪತ್ತೈದು ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ?
ಮೊಬೈಲ್ ನಂಬರ್ ಸ್ವಿಚ್ ಆಫ್ ಆಗ್ಯಾವ.
ಇಲ್ಲ, ಸರಿ. ಫ್ರೆಂಡ್ಸ್, ಸಿಂಧನೂರು ಹಸುಗಳ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಸಿಂಧನೂರು ಸಂತೆಯಲ್ಲಿ ಈ ಥರ ಹಸುಗಳೆಲ್ಲ ಬಂದಿರುತ್ತೆ ನಿಮಗೆಲ್ಲ ವಿಡಿಯೋದ. ಫ್ರೆಂಡ್ಸ್, ಇಲ್ಲಿ ಒಂದು ಹಸು ಇದೆ, ಈ ಥರ ಕೇಳೋಣ. ಹಾ, ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾಂ ನಮಸ್ಕಾರ ಅಣ್ಣ. ನಮ್ಮ ಹೆಸರು ಗುಲಾಮ್ ನಬಿ ಅಂತ ಅಣ್ಣ, ಬಳಗಾನೂರ ಅಣ್ಣ.
ಗುಲಾಂ ನಬಿ. ಯಾವ್ರು? ಬಳಗನೂರು. ಏನ್ ಹೇಳ್ತಾರಣ್ಣ ಹಸು ಇದು?
ಹಸು ಮೂವತ್ತಾರು ಹೇಳ್ತಣ್ಣ.
ಮೂವತ್ತಾರು. ಎಷ್ಟನೇ ಸುಲಿಂದ ಅಣ್ಣ ಇದು?
ಒಟ್ಟಿಗೂಡಿ ಮೂರನೇ ಸುಲ ಅಣ್ಣ.
ಒಟ್ಟಿಗೂಡು ಮೂರನೇ ಸುಲ. ಎಷ್ಟು ದಿವಸ ಹೋಗ್ಬೋದು ಇನ್ನು ಏಕಿದೆ?
ಇನ್ನ ನಾಲ್ಕೈದು ದಿವ್ಸ ಹೊತ್ತಣ್ಣ.
ನಾಲ್ಕೈದು ದಿವಸ ಹೋಗುತ್ತಾ?
ಹಾಂ ಅಣ್ಣ.
ರೇಟ್ ಏನ್ ಹೇಳ್ತೀರಾ?
ರೇಟ್ ಮೂವತ್ತಾರು ಅಣ್ಣ, ಕೊಡೋದು ಮೂವತ್ತ್ನಾಲ್ಕು ಆದ್ರೂ ಕೊಡ್ಬೇಕಣ್ಣ.
ಮೂವತ್ತಾರು ಹೇಳೋದು, ಮೂವತ್ನಾಲ್ಕು ಬಂದ್ರೆ ಬಿಡ್ತೀರಾ?
ಹಾಂ ಬಿಡ್ತೀವಣ್ಣ.
ಓಕೆ, ಮೂವತ್ನಾಲ್ಕು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಹಸುಗಳಿದೆ ಅಣ್ಣವ್ರದ್ದು, ಕೇಳೋಣ ಏನಂತಾರಂತ. ಇದಣ್ಣ
ಇದಣ್ಣ ಇಪ್ಪತ್ತಾರು ಹೇಳ್ತಣ್ಣ.
ಇಪ್ಪತ್ತಾರು. ಇದು ಎಷ್ಟನೇ ಸುಲಿಂದು?
ಇನ್ನು ಒಟ್ಟಿಗೂಡಿ ಎರಡು ಸುಲ ಅಣ್ಣ ಅದು.
ಒಟ್ಟಿಗೂಡು ಎರಡು ಸುಲು. ಇನ್ನು ಎಷ್ಟು ದಿವಸ ಹೋಗ್ಬೋದು?
ಹಾಂ ಅಣ್ಣ. ಇನ್ನೊಂದು ಹದಿನೈದು ದಿವ್ಸ ಹೊತ್ತಣ್ಣ.
ಇನ್ನೊಂದು ಹದಿನೈದು ಇಪ್ಪತ್ತು ದಿವಸ ಹೋಗ್ಬೋದು ಅಂತೀರಾ?
ಹಾಂ ಅಣ್ಣ.
ಹಾಲಿಗೆ ಹೆಂಗೈತೆ ಅಣ್ಣ ಇದು?
ಹಾಲಿಗೆ ಚಲೋ ಐತಣ್ಣ, ಒಂದು ಅರ್ಧ ಲೀಟ್ರ್ ಕೊಡ್ತಾಣ.
ಓಕೆ, ಅರ ಎಷ್ಟು?
ಒಟ್ಟಿಗುಡಿ ಎರಡು ಸುಲ ಅಣ್ಣ.
ಎರಡು ಸುಲು. ಹಾಲಿಗೆ ಒಂದು ಎರಡು ಲೀಟ್ರ್ ಬರುತ್ತಾ?
ಹಾಂ ಎರಡು ಲೀಟ್ರ್ ಕೊಡ್ಬೋದಣ್ಣ ಹೆಚ್ಚು ಕಡಿಮೆ ಮೈಸಿದಂಗ.
ಒಂದು ಲೀಟ್ರ್ ಹೆಚ್ಚು ಕಮ್ಮಿ ಬರ್ಬೋದು.
ಹಾಂ
ಇದಣ್ಣ ಇದ್ರದ್ದು ಹೇಳಿಲ್ಲ ಹಾಲಿದ್ದು?
ಅದು ಹಾಲು ಎರಡು ಲೀಟ್ರ್ ಮೇಲೆ ಐತಣ್ಣ ಅದು.
ಎರಡು ಮೂರು ಲೀಟ್ರ್ ಸಮೀಪ ಐತೆ.
ಹಾಂ ಸೆನಪ್ ಐತಣ್ಣ.
ಓಕೆ, ಇದು ಫೈನಲ್ ಎಷ್ಟಾದ್ರೂ ಬಿಡ್ತೀರಣ್ಣ? ಎಸು ಇಪ್ಪತ್ತೆರಡು ಆದ್ರೂ ಬಿಡ್ತೀರಾ?
ಅಣ್ಣ ಇಪ್ಪತ್ತೆರಡು ಆದ್ರೆ ಬಿಡ್ತೀವಣ್ಣ ಫೈನಲ್.
ಇದಣ್ಣ ಇದು ಜವಾರಿನಾ?
ಹಾಂ ಜವಾರಿ ಅಣ್ಣ ಅದು.
ಇದು ಎಷ್ಟನೇ ಸೂಲಿಂದು?
ಇದು ಮೂರನೇ ಸೂಲ ಅಣ್ಣ.
ಮೂರನೇ ಸೂಲ. ಈಗ ಮತ್ತೆ ಗೊಬ್ಬದ ಅಣ್ಣ ಅದು?
ಹಾಂ ಅಣ್ಣ. ಹಾಂ, ಗೊಬ್ಬದ ಅಣ್ಣ.
ಎಷ್ಟು ದಿವಸ ಹೋಗ್ಬೋದು ಅಣ್ಣ ಇದು?
ಇನ್ನೊಂದು ಎರಡು ದಿವಸ ಹೊತ್ತಣ್ಣ.
ಎರಡು ದಿವಸ.
ಮೂವತ್ತೆಂಟು ಹೇಳ್ತಾಣ.
ಮೂವತ್ತೆಂಟು ಸಾವಿರ.
ಹಾಂ ಅಣ್ಣ.
ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್?
ಫೈನಲ್ ಮೂವತ್ತ್ನಾಲ್ಕು ಆದ್ರೆ ಬಿಡ್ತೀವಿ ಅಣ್ಣ.
ಮೂವತ್ನಾಲ್ಕು ಸಾವಿರ.
ಹಾಂ ಅಣ್ಣ.
ಓಕೆ, ಮೂವತ್ನಾಲ್ಕು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Nine three eight double zero eight four two double zero.
Nine three eight double zero eight four two double zero. Nabi ಅಂದ್ರಲ್ಲ ಸರ್?
ಹಾಂ, ನಬಿ.
ಫ್ರೆಂಡ್ಸ್, ಸಿಂಧನೂರು ಸಂತೆಯಲ್ಲಿ ಈ ತರ ಹಸುಗಳೆಲ್ಲ ಬಂದಿರುತ್ತೆ. ನಿಮಗೆಲ್ಲ ಇವೆಲ್ಲ ಜವಾರಿ ಹಸುಗಳು, ಜವಾರಿ ಹಸುಗಳು ನಿಮಗೆಲ್ಲ ಸಪ್ರೇಟ್ ಆಗಿ ತೋರಿಸ್ತಾ ಇದ್ದೀನಿ. ಈ ತರ ಇದೆ. ನಿಮಗೆ ಎಚ್ ಎಫ್ ಹಸುಗಳು ಬೇಕಂದ್ರೆ ಈ ಕಡೆ ಸಪ್ರೇಟ್ ಆಗಿರುತ್ತೆ. ನಿಮಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಸಿಂಧನೂರು ಸನ್ ಹಸುಗಳ ನಿಮಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಸಿಂಧನೂರು ಎಮ್ಮೆ ಸಂತೆ ಕಡೆ ಬಂದಿದ್ದೇನೆ.
ಹತ್ತನೇ ಹೆಸರು ಏನೈತಪ್ಪ ಜಾಸ್ತಿ ಬರೋ
ಹಿಂಗೆಲ್ಲ ಎಮ್ಮೆ ಸಂತೆ ಒಂದ್ ಕಡೆ ಸಪ್ರೇಟ್ ಆಗಿರುತ್ತೆ.
ಯೂಟ್ಯೂಬ್ ಚಾನಲ್ ಆತಂದ
ಈ ವಿಡಿಯೋ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.
ಭಾಷಾ. ಈ ಕಡೆ ನೀನ ಬಂದ್ಬಿಡ, ಈ ಕಡೆ ನೀನ ಬಾ.
ಫ್ರೆಂಡ್ಸ್, ಇಲ್ಲೊಂದು ಎರಡು ಇದು ಏನು ಕರಾಣ ಏನು ಎಮ್ಮೆ ಮಣಕಗಳಿದೆ ಎರಡು.
ಎಮ್ಮೆ ಮಣಕಗಳು ಇವು.
ಅಣ್ಣವ್ರು ತಗೊಂಡಿದ್ದಾರಂತೆ, ಎಷ್ಟಕ್ಕೆ ತಗೊಂಡಾರ ಕೇಳೋಣ. ನಿಮ್ಗೆಲ್ಲ ಕರುಗಳು ತೋರಿಸ್ತಾ ಇದ್ದೀನಿ, ಈ ತರ ಇದೆ. ಇದೇನ್ ತಳಿ ಕರ ಅಣ್ಣ?
ಮುರ್ರಾ.
ಮುರ್ರಾದಾಗ ಬರ್ತಾವ? ಓಕೆ, ಮುರ್ರಾ ತಳಿ ಅಂತ ಹೇಳ್ತಾ ಇದ್ದಾರೆ. ಇದು ಇನ್ನ ಇನ್ನ ಹಲ್ಲಚ್ಚಿಲ್ಲ ಅಣ್ಣ?
ಇಲ್ಲ ಇಲ್ಲ ಇಲ್ಲ, ಸಣ್ಣ ಕರ, ದೀಡ್ ವರ್ಷದ್ದು.
ಇನ್ನ ಹಲ್ಲಚ್ಚಿಲ್ಲ, ಇನ್ನ ಸಣ್ಣ ಕರ. ಒಂದು ಒಂದ್ ವರ್ಷ ದೀಡ್ ವರ್ಷದ ಅದಾವ? ದೀಡ್ ವರ್ಷದ ಅದಾವ. ಓಕೆ, ದೀಡ್ ವರ್ಷದ ಕರುಗಳಿದು. ಏನ್ ಹೇಳ್ತಾರೆ ನಮ್ ರೈತರು ಇಲ್ಲಿ ತಂದಿದ್ದಾರೆ. ಹಾ, ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ವೀರೇಶ್,
ವೀರೇಶ್ ಅಣ್ಣ. ಓಕೆ, ಯಾವ್ರಣ್ಣ ನಿಮ್ದು?
ಜವಳಗೆರೆ. ಜವಳಗೆರೆ.
ಜವಳಗಿರಿ. ಓಕೆ, ಎಷ್ಟಕ್ಕೆ ತಗೊಂಡ್ರಿ ಅಣ್ಣ ಇದು ಕರಗಳು?
ಮೂವತ್ತೆಂಟು.
ಮೂವತ್ತೆಂಟು ಜೋಡಿನ?
ಹಾ,
ಜೋಡಿ ಮೂವತ್ತೆಂಟು ಸಾವಿರಕ್ಕೆ ತಗೊಂಡಾರಂತೆ. ಇದೇ ಮುರ್ರಾ ಮುರ್ರಾ ತಳಿಯಾಗ ಬರ್ತಾವಣ್ಣ?
ಮುರ ಮುರ ಮುರ.
ಓಕೆ, ಮೂವತ್ತೆಂಟು ಸಾವಿರಕ್ಕೆ ಜೋಡಿ ತಗೊಂಡಿದ್ದಾರಂತೆ. ಮೂವತ್ತೆಂಟು ಅಂದ್ರೆ? ಓಕೆ, ಮೂವತ್ತೆಂಟು ಸಾವಿರ ಜೋಡಿ ಇದು. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Nine five three eight double seven nine two eight six.
Nine five three eight double seven nine two eight six. Friends, ಈ ಥರ ಎಮ್ಮೆ ಕರುಗಳು ನಿಮಗೆ ಈ ಸಂತೆಯಲ್ಲಿ ಮೂವತ್ತೆಂಟರ ತನಕ ಜೋಡಿ ಸಿಗುತ್ತೆ. ನಿಮಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಸಿಂಧನೂರು ಹಸು ಮತ್ತು ಎಮ್ಮೆ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸಿದ್ದೀನಿ. ಕೊನೆಯವರೆಗೆ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲ ಹೃದಯಪೂರ್ವಕ ಧನ್ಯವಾದಗಳು. ಇದೇ ರೀತಿ ನಿಮ್ಮ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಇರಲಿ ಅಂತ ಇವತ್ತಿನ ವಿಡಿಯೋ ಮುಗಿಸ್ತಾನೆ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋಂದಿಗೆ.